ಮೊದಲನೆಯ ಪ್ರಶ್ನೆ, ಮೊಟ್ಟೆಯ ಜೊತೆಗೆ ಯಾವುದನ್ನು ಸೇವಿಸುವುದರಿಂದ ಚರ್ಮದ ಅಲರ್ಜಿ ಸಮಸ್ಯೆ ಬರುತ್ತದೆ? ಎ ಮಾಂಸ, ಬಿ ಮೀನು, ಸಿ ಹಾಲು, ಡಿ ತೆಂಗಿನಕಾಯಿ. ಉತ್ತರ ಬಿ ಮೀನು. ಮೊಟ್ಟೆಯ ಜೊತೆಗೆ ಮೀನು ಸೇರಿಸಿ ಸೇವಿಸುವುದರಿಂದ ಚರ್ಮದ ಅಲರ್ಜಿ ಸಮಸ್ಯೆಗಳು ಬರುತ್ತವೆ. ಎರಡನೆಯ ಪ್ರಶ್ನೆ, ಯಾವ ತರಕಾರಿಗಳಲ್ಲಿ ಗರಿಷ್ಠ ವಿಟಮಿನ್ ಕೆ ಇರುತ್ತದೆ? ಎ ಪಾಲಕ್, ಬಿ ಆಲೂಗಡ್ಡೆ, ಸಿ ಹೂಕೋಸು, ಡಿ ಶುಂಠಿ. ಉತ್ತರ ಎ ಪಾಲಕ್. ಹೆಚ್ಚಿನ ವಿಟಮಿನ್ ಕೆ ಹೊಂದಿರುವ ಸಾಮಾನ್ಯ ಆಹಾರ ಪದಾರ್ಥ ಅಂದರೆ ಅದು ಪಾಲಕ್ ಸೊಪ್ಪು ಆಗಿದೆ. ಮೂರನೆಯ ಪ್ರಶ್ನೆ, ಯಾವ ಸರೋವರದ ನೀರನ್ನು ಮುಟ್ಟಿದರೆ ಪ್ರಾಣಿಗಳು ಕಲ್ಲಾಗುತ್ತವೆ? ಎ ನಾಟ್ರಾನ್ ಸರೋವರ, ಬಿ ಪಾಂಗಾಂಗ್ ಸರೋವರ, ಸಿ ಸರ್ದಾರ್ ಸರೋವರ, ಡಿ ಓಲಾರ್ ಸರೋವರ. ಉತ್ತರ ಎ ನಾಟ್ರಾನ್ ಸರೋವರ. ನಾಟ್ರಾನ್ ಸರೋವರದ ನೀರನ್ನು ಮುಟ್ಟಿದರೆ ಪ್ರಾಣಿಗಳು ಕಲ್ಲಾಗುತ್ತವೆ. ಇದು ಉತ್ತರ ಟಾಂಜಾನಿಯಾದಲ್ಲಿದೆ. ನಾಲ್ಕನೆಯ ಪ್ರಶ್ನೆ, ತಲೆ ಕೆಳಗಾಗಿ ಹಾರಬಲ್ಲ ಏಕೈಕ ಪಕ್ಷಿ ಯಾವುದು? ಎ ಹೆರಾನ್, ಬಿ ಹದ್ದು, ಸಿ ಗೂಬೆ, ಡಿ ಹಮ್ಮಿಂಗ್ ಹಕ್ಕಿ. ಉತ್ತರ ಡಿ ಹಮ್ಮಿಂಗ್ ಬರ್ಡ್. ತಲೆ ಕೆಳಗಾಗಿ ಹಾರಬಲ್ಲ ಏಕೈಕ ಪಕ್ಷಿ ಎಂದರೆ ಹಮ್ಮಿಂಗ್ ಬರ್ಡ್. ಐದನೆಯ ಪ್ರಶ್ನೆ, ಹೆಚ್ಚು ಶ್ರಮ ವಹಿಸುವ ಪ್ರಾಣಿ ಯಾವುದು? ಎ ಕುದುರೆ, ಬಿ ಇರುವೆ, ಸಿ ಕತ್ತೆ, ಡಿ ಹಸು. ಉತ್ತರ ಬಿ ಇರುವೆ. ಹೆಚ್ಚು ಕಷ್ಟಪಡುವ ಪ್ರಾಣಿ ಅಂದರೆ ಅದು ಇರುವೆ ಆಗಿದೆ. ಆರನೆಯ ಪ್ರಶ್ನೆ, ತೆಳ್ಳಗೆ ಇರುವವರು ತೂಕ ಹೆಚ್ಚಾಗಲು ಏನನ್ನು ತಿನ್ನಬೇಕು? ಆಪ್ಷನ್ ಎ ಮಾಂಸ, ಬಿ ಬಿಯರ್ ಕುಡಿಯಬೇಕು, ಸಿ ಸಿಹಿ ತಿಂಡಿಗಳು, ಡಿ ಒಣ ಹಣ್ಣುಗಳು. ಉತ್ತರ ಸಿ ಸಿಹಿ ತಿಂಡಿಗಳು. ಅತಿ ಸಣ್ಣಗೆ ತೆಳ್ಳಗೆ ಇರುವವರು ಹೆಚ್ಚಾಗಿ ಸಿಹಿ ತಿಂಡಿಗಳನ್ನು ಅಥವಾ ಸ್ವೀಟ್ಗಳನ್ನು ತಿನ್ನಬೇಕು. ಇದರಿಂದ ವೇಗವಾಗಿ ಅವರು ದಪ್ಪ ಆಗುತ್ತಾರೆ. ಏಳನೆಯ ಪ್ರಶ್ನೆ, ಬಾಯಿ ತೆರೆದು ಮಲಗಿದರೆ ಏನಾಗುತ್ತದೆ? ಎ ಗಂಟಲಿನ ಸಮಸ್ಯೆ, ಬಿ ನಾಲಿಗೆ ಬಿರುಕು, ಸಿ ತುಟಿ ಒಡೆಯುತ್ತವೆ, ಡಿ ಬಾಯಿಯ ದುರ್ವಾಸನೆ. ಉತ್ತರ ಡಿ ಬಾಯಿಯ ದುರ್ವಾಸನೆ. ಬಾಯಿ ತೆರೆದು ಮಲಗಿದರೆ ಬಾಯಿಯ ದುರ್ವಾಸನೆ ಉಂಟಾಗುತ್ತದೆ. ಎಂಟನೆಯ ಪ್ರಶ್ನೆ, ಐಸ್ ಕ್ರೀಮ್ ಹೆಚ್ಚು ತಿನ್ನುವರಲ್ಲಿ ಬಹುಬೇಗ ಬರುವಂಥ ವ್ಯಾಧಿ ಯಾವುದು? ಎ ಕ್ಯಾನ್ಸರ್, ಬಿ ಹೃದಯಾಘಾತ, ಸಿ ಕಿಡ್ನಿ ಸ್ಟೋನ್, ಡಿ ಪಕ್ಷವಾತ.
ಉತ್ತರ ಬಿ ಹೃದಯಾಘಾತ. ಹಿತಮಿತ ಸೇವನೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದರೆ ಐಸ್ ಕ್ರೀಮ್ ಅನ್ನು ಅತಿ ಹೆಚ್ಚಾಗಿ ಸೇವಿಸುವುದರಿಂದ ಹೃದಯಾಘಾತ ಉಂಟಾಗಬಹುದು. ಒಂಬತ್ತನೆಯ ಪ್ರಶ್ನೆ, ಶರೀರದ ಉದ್ದಕ್ಕೆ ಸಮನಾಗಿರುವಂಥ ಉದ್ದವನ್ನು ನಾಲಿಗೆ ಇರುವಂಥ ಜೀವಿ ಯಾವುದು? ಎ ಆಮೆ, ಬಿ ಊಸರವಳ್ಳಿ, ಸಿ ಜಿರಾಫೆ, ಡಿ ನಾಗರಹಾವು. ಉತ್ತರ ಬಿ ಊಸರವಳ್ಳಿ. ಶರೀರದ ಉದ್ದಕ್ಕೆ ಸಮನಾಗಿರುವಂಥ ನಾಲಿಗೆ ಹೊಂದಿರುವಂಥ ಜೀವಿ ಅಂದರೆ ಅದು ಊಸರವಳ್ಳಿ ಆಗಿದೆ.
ಹತ್ತನೆಯ ಪ್ರಶ್ನೆ, ಮೊಸರು ಮತ್ತು ಜಿಲೇಬಿ ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಎ ಶುಗರ್ ಕಾಯಿಲೆ, ಬಿ ಮಲಬದ್ಧತೆ, ಸಿ ಕ್ಯಾನ್ಸರ್, ಡಿ ಹೊಟ್ಟೆ ನೋವು. ಉತ್ತರ ಬಿ ಮಲಬದ್ಧತೆ. ಮೊಸರು ಮತ್ತು ಜಿಲೇಬಿ ತಿನ್ನುವುದರಿಂದ ಮಲಬದ್ಧತೆ ರೋಗ ವಾಸಿಯಾಗುತ್ತದೆ.
ಯಾವ ಹಣ್ಣುಗಳು ನರ ದೌರ್ಬಲ್ಯವನ್ನು ಕಡಿಮೆ ಮಾಡುತ್ತವೆ? ಎ ಚೆರ್ರಿ ಹಣ್ಣುಗಳು, ಬಿ ಕ್ಯಾರೆಟ್, ಸಿ ದ್ರಾಕ್ಷಿಗಳು, ಡಿ ಬೀಟ್ರೂಟ್. ಉತ್ತರ ಎ ಚೆರ್ರಿ ಹಣ್ಣುಗಳು. ಚೆರ್ರಿ ಹಣ್ಣುಗಳನ್ನು ತಿನ್ನುವುದರಿಂದ vitamin B six, vitamin A, vitamin K, vitamin C ಮತ್ತು ವಿಟಮಿನ್ ಬಿಗಳು ದೇಹಕ್ಕೆ ಸಿಗುತ್ತವೆ. ನರದೌರ್ಬಲ್ಯ ಇರುವವರು ಖಂಡಿತ ಈ ಚೆರ್ರಿ ಹಣ್ಣುಗಳನ್ನು ತಿನ್ನಬೇಕು. ಭಾರತಕ್ಕೆ ಹೂಕೋಸು ಪರಿಚಯಿಸಿದ ದೇಶ ಯಾವುದು? A China, B Japan, C America, D England. ಉತ್ತರ ಡಿ ಇಂಗ್ಲೆಂಡ್. ಹೂಕೋಸನ್ನು ಪರಿಚಯಿಸಿದ ದೇಶ ಅಂದರೆ ಅದು ಇಂಗ್ಲೆಂಡ್ ದೇಶ ಆಗಿದೆ. ನಾವು ಉಸಿರಾಡುವ ಆಮ್ಲಜನಕದಲ್ಲಿ ಮೆದುಳಿಗೆ ಎಷ್ಟು ಶೇಕಡಾವಾರು ಆಮ್ಲಜನಕದ ಸರಬರಾಜು ಆಗುತ್ತದೆ? ಎ ಮೂವತ್ತ್ಮೂರು ಪರ್ಸೆಂಟ್, ಬಿ ಇಪ್ಪತ್ತು ಪರ್ಸೆಂಟ್, ಸಿ ಹತ್ತು ಪರ್ಸೆಂಟ್, ಡಿ ಇಪ್ಪತ್ತೈದು ಪರ್ಸೆಂಟ್. ಉತ್ತರ ಬಿ ಇಪ್ಪತ್ತು ಪರ್ಸೆಂಟ್. ನಾವು ಉಸಿರಾಡುವ ಆಮ್ಲಜನಕದಲ್ಲಿ ಮೆದುಳಿಗೆ ಇಪ್ಪತ್ತು ಪರ್ಸೆಂಟ್ ಶೇಕಡಾವಾರು ಆಮ್ಲಜನಕ ಮೆದುಳಿಗೆ ಸರಬರಾಜು ಆಗುತ್ತದೆ. ಏಮು ಪಕ್ಷಿ ಯಾವ ದೇಶದಲ್ಲಿ ಕಂಡುಬರುತ್ತದೆ? A Japan, B Australia, C Italy, D Thailand. ಉತ್ತರ ಬಿ ಆಸ್ಟ್ರೇಲಿಯಾ. ಏಮು ಪಕ್ಷಿ ಆಸ್ಟ್ರೇಲಿಯಾ ದೇಶದಲ್ಲಿ ಕಂಡುಬರುವ ಪಕ್ಷಿಯಾಗಿದೆ. ಅಸ್ತಮವನ್ನು ಕಡಿಮೆ ಮಾಡುವ ಆಹಾರ ಪದಾರ್ಥಗಳು ಯಾವುವು? ಎ ನಿಂಬೆಹಣ್ಣುಗಳು, ಬಿ ಕ್ಯಾರೆಟ್, ಸಿ ಸೇಬು, ಡಿ ಚೆರ್ರಿ ಹಣ್ಣುಗಳು.
ಉತ್ತರ ಬಿ ಕ್ಯಾರೆಟ್. ಅಸ್ತಮವನ್ನು ಬೇಗ ಕಡಿಮೆ ಮಾಡಿಕೊಳ್ಳಲು ದಿನಾಲು ಕ್ಯಾರೆಟ್ ಅನ್ನು ಉಪಯೋಗಿಸಬೇಕು. ಸಾವಿರ ಕಂಬಗಳ ದೇವಾಲಯವನ್ನು ಯಾವ ವರ್ಷದಲ್ಲಿ ನಿರ್ಮಿಸಲಾಯಿತು? ಎ ಹದಿನೆಂಟುನೂರ ಎಂಬತ್ಮೂರು, ಬಿ ಹನ್ನೊಂದು ನೂರ ಮೂವತ್ನಾಲ್ಕು, ಸಿ ಹನ್ನೊಂದು ನೂರ ಎಂಬತ್ತೆರಡು, ಡಿ ಹನ್ನೊಂದು ನೂರ ಅರವತ್ತ್ಮೂರು. ಉತ್ತರ ಡಿ ಹನ್ನೊಂದು ನೂರ ಅರವತ್ತ್ಮೂರು. ಕ್ರಿಸ್ತಶಕ ಹದಿನಾರುನೂರ ಅರವತ್ತ್ಮೂರರಿಂದ ಹದಿಮೂರು ನೂರ ಇಪ್ಪತ್ನಾಲ್ಕರ ನಡುವೆ ಅವಧಿಯಲ್ಲಿ ರಾಜ ರುದ್ರದೇವನ ಆದೇಶದ ಮೇರೆಗೆ ಈ ಸಾವಿರ ಸ್ತಂಭಗಳ ದೇವಾಲಯವನ್ನು ನಿರ್ಮಿಸಲಾಗಿದೆ ಎಂದು ನಂಬಲಾಗಿದೆ. ಹೆಚ್ಚು ಕ್ಯಾಲ್ಸಿಯಂ ಹೊಂದಿರುವ ಮಾತ್ರೆಗಳನ್ನು ಬಳಸುವುದರಿಂದ ಯಾವ ಸಮಸ್ಯೆ ಬರುತ್ತದೆ? ಎ ಕ್ಯಾನ್ಸರ್, ಬಿ ಸಕ್ಕರೆ ಕಾಯಿಲೆ, ಸಿ ಮೊಣಕಾಲು ನೋವು, ಡಿ ಕಿಡ್ನಿ ಸಮಸ್ಯೆಗಳು. ಉತ್ತರ ಡಿ ಕಿಡ್ನಿ ಸಮಸ್ಯೆಗಳು. ಹೆಚ್ಚು ಕ್ಯಾಲ್ಸಿಯಂ ಹೊಂದಿರುವ ಆಹಾರ ಪದಾರ್ಥಗಳನ್ನು ಬಳಸುವುದರಿಂದ ನೀವು ಕಿಡ್ನಿ ಸಮಸ್ಯೆಗಳಿಗೆ ಗುರಿಯಾಗುತ್ತೀರಾ. ಭಾರತಕ್ಕೆ ಹೂಕೋಸು ಪರಿಚಯಿಸಿದ ದೇಶ ಯಾವುದು? A China, B Japan, C America, D England. ಉತ್ತರ ಡಿ ಇಂಗ್ಲೆಂಡ್. ಭಾರತಕ್ಕೆ ಹೂಕೋಸನ್ನು ಪರಿಚಯಿಸಿದ ದೇಶ ಅಂದರೆ ಅದು ಇಂಗ್ಲೆಂಡ್ ಆಗಿದೆ. ಬಿಳಿ ಕೂದಲು ಕೆಲವೇ ದಿನಗಳಲ್ಲಿ ಕಪ್ಪಗಾಗಲು ಏನು ಮಾಡಬೇಕು? ಎ ನೆಲ್ಲಿಕಾಯಿ ಪುಡಿ, ಬಿ ನಿಂಬೆ ರಸ, ಸಿ ದಾಸವಾಳದ ಎಲೆಗಳು, ಡಿ ಕೊಬ್ಬರಿ ಎಣ್ಣೆ. ಉತ್ತರ ಎ ನೆಲ್ಲಿಕಾಯಿ ಪುಡಿ. ಕೆಲವೇ ಕೆಲವು ದಿನಗಳಲ್ಲಿ ಬಿಳಿ ಕೂದಲು ಕಪ್ಪಗಾಗಬೇಕಾದರೆ ನೆಲ್ಲಿಕಾಯಿ ಪುಡಿಯನ್ನು ಹಚ್ಚಬೇಕು. ತಂಗಳು ಅನ್ನವನ್ನು ತಿನ್ನುವುದರಿಂದ ಏನಾಗುತ್ತದೆ? ಎ ಹೊಟ್ಟೆ ನೋವು, ಬಿ ಅಜೀರ್ಣ, ಸಿ ವಿಷಕಾರಿ, ಡಿ ಏನೂ ಆಗುವುದಿಲ್ಲ. ಉತ್ತರ ಬಿ ಅಜೀರ್ಣ. ತಂಗಳು ಅನ್ನವನ್ನು ತಿನ್ನುವುದರಿಂದ ಅಜೀರ್ಣ ಸಮಸ್ಯೆಗಳು ಉಂಟಾಗುತ್ತವೆ.